U R E E K E R E.
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ಪ್ರೀತಿಯ ತೋರಿಸೋ ಮನುಜ ಬಿಟ್ಟು ದೈವವು ಬೇರೆಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ಪ್ರೀತಿಯ ತೋರಿಸು ಮನುಜ ಬಿಟ್ಟು ದೈವವು ಬೇರೆಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ.
ಕಲ್ತಿದ್ದಾರೆ ಸರ್, ಚೆನ್ನಾಗಿದೆ. ಬಾಡಿ ಪಾರ್ಟ್ಸು ಒಂದು ಐವತ್ತರಿಂದ ಅರವತ್ತು ತನಕ ಬರೀತಾರೆ. ಎಲ್ಲ ಸೈನ್ ಮಾಡೋದು ಈ ಕಡೆಯಿಂದ ಐಡೆಂಟಿಫೈ ಮಾಡ್ಕೊಂಡಿರ್ತಾರೆ. Animals, birds, flowers, fruits, vegetables, one to thousand ತನಕ ನೀವು ಯಾವುದೇ ಸಂಖ್ಯೆ ಕೊಡಿ, ವರ್ಡ್ಸಲ್ಲಿ ಕನ್ನಡ, ಇಂಗ್ಲೀಷ್ ಎರಡು ಲ್ಯಾಂಗ್ವೇಜಲ್ಲಿ ಬರೀತಾರೆ. ಮೂವತ್ತೊಂದು ಜಿಲ್ಲೆಗಳ ಹೆಸರು ಬರೀತಾರೆ, ಮೂವತ್ತು ರಾಜ್ಯಗಳ ಹೆಸರು ಬರೀತಾರೆ. ಕಂಪ್ಯೂಟ್ರು ತರಬೇತಿ ಆಗಿದೆ, ಅಡಿಷನ್ನು, ಸಬ್ಸ್ಟ್ರಾಕ್ಷನ್ನು, ಮಲ್ಟಿಪ್ಲಿಕೇಶನ್ ತನಕ ಹೋಗಿದ್ದಾರೆ. ನಾರ್ಮಲ್ ಚಿಲ್ಡ್ರನ್ಸ್ ಏನೆಲ್ಲ ನಾವು ಓರಲ್ ಆಗಿ ಹೇಳೋದ್ರಿಂದ ಅವರು ಕಲಿಕೆ ಆಗುತ್ತೋ ಆ ಹಂತಕ್ಕೆ ನಮ್ಮಲ್ಲಿ ಮಕ್ಕಳು ಹೋಗ್ತಾರೆ. ಸೆಕೆಂಡ್ ಸ್ಟ್ಯಾಂಡರ್ಡ್ ಮಕ್ಕಳೆಲ್ಲ ಅಡಿಷನ್, ಸಬ್ಸ್ಟ್ರಾಕ್ಷನ್ ತನಕ ಬಂದಿದ್ದಾರೆ. ಟೂ ಡಿಜಿಟ್ ತನಕನೂ ಬರೀತಾರೆ. ಸೊ ಪ್ರಯತ್ನ ಇದೆ, ಹೇಗಾಗುತ್ತೆ.
ಅದೇ ಅದೇ. ಇಲ್ಲ ಸರ್, ಈ ಮಕ್ಳುಗಳಲ್ಲಿ ಒಂಥರ ಕಾನ್ಫಿಡೆನ್ಸ್ ಚೆನ್ನಾಗಿರುತ್ತೆ, ನಮ್ಗಳಿಗಿಂತಲೂ ಒಂಥರ ಇದಾಗಿರ್ತಾರೆ ಅವರು.
ಕಾನ್ಸಂಟ್ರೇಷನ್ ಚೆನ್ನಾಗಿರುತ್ತೆ ಸರ್. ಅವ್ರು ನೋಡ್ತಾ ಇದ್ರೆ ಆ ಕಡೆ ಫೋಕಸ್ ಇರುತ್ತೆ.
ಹೌದು
ನಮ್ಗೆ ಬೇರೆ ಬೇರೆ ಶಬ್ದ ಕೇಳಿ ಎಲ್ಲಾದು ನಾವು ಗ್ರಹಿಸ್ತಾ ಇರ್ತೀವಿ.
ಹೌದು.
ಅವ್ರಿಗೆ ಆ ಕಡೆ ಮಾತ್ರನೇ ಗಮನ ಇರೋದ್ರಿಂದ ಚೆನ್ನಾಗಿ ಹೋಗುತ್ತೆ ಸರ್. ಹ್ಯಾಂಡ್ ರೈಟಿಂಗ್ ಮಾತ್ರ ಒಂದಕ್ಕಿಂತ ಒಂದು ಮಕ್ಕಳು ತುಂಬ ಚೆನ್ನಾಗಿ ಅದ್ಭುತವಾಗಿ ಬರೀತಾರೆ.
ಹೌದಾ? ಓ ಹೋ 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 ಹಾಂ ಹಾಂ
ಈಗ ಅವ್ರು ಕಮ್ಯುನಿಕೇಟ್ ಮಾಡೋಕ್ಕೆ ಇವಳಿಗೆ ಹೇಗೆ, ಇವಳು ಸೆವೆನ್ ಸ್ಟ್ಯಾಂಡರ್ಡು, ಇವಳೇ ಫಸ್ಟು ನಮ್ಮ ಶಾಲೆಗೆ ಬಂದಾಗ ಪ್ರಾರಂಭ ಮಾಡಿದಾಗ.
ಹೌದಾ?
ಈಗ ಎಷ್ಟು ಮಟ್ಟಿಗಿದ್ದಾಳೆ ಅಂದರೆ, ಯಾರು ಹೆಚ್ಚಿನ ಸಮಯ ಶಾಲೆಯಲ್ಲಿದ್ದರೋ ಆ ಮಕ್ಕಳಂತೂ ಚೆನ್ನಾಗಿ ಕಲ್ತು.
ಹಾಂ ಹಾಂ ಹಾಂ.
ಯಾವ ಪೇರೆಂಟ್ ಮತ್ತೆ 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 ಕರ್ಕೊಂಡು ಹೋಗ್ತಾರೋ ಆ ಮಕ್ಕಳು ಕಲಿತಾ ಇಲ್ಲ.
ಈಗ ಇವರೆಲ್ಲ ಇದು ಫ್ರೀನಾ ಇವ್ರಿಗೆಲ್ಲ?
Hundred percent free boarding training ಕೊಡ್ತಾರೆ
ಅಂದ್ರೆ ಗೌರ್ಮೆಂಟ್ ಏನಾರು ಇದು ಮಾಡುತ್ತಾ?
ಗೌರ್ಮೆಂಟಿಂದ. ಹದಿನೆಂಟು ಜನ ಮಕ್ಕಳಿಗೆ ಅಕ್ಕಿ ಮಾತ್ರ ಫ್ರೀ ಆಫ್ ಕಾಸ್ಟಲ್ಲಿ ಬರ್ತಾ ಇದೆ, ಕಲ್ಯಾಣ ಸಮೃದ್ಧಿ ಯೋಜನೆ.
ಓಕೆ ಓಕೆ. ಹಾಂ ಹಾಂ.
ಇನ್ನೆಲ್ಲದೂ ನಾವೇ ಡೋನರ್ಸು, ನಮ್ಮ ಸಂಸ್ಥೆ ಮುಖಾಂತರನೇ ಪ್ರೊವೈಡ್ ಮಾಡ್ತೀವಿ.
ನೀವೇ ಬೇರ್ ಮಾಡ್ತಾ ಇದ್ದೀರಾ? ಅದೇ ಅದೇ ಅದೇ. ಏನಾದ್ರು ಮಿನಿಮಮ್ ಫೀಸ್ ಏನಾದ್ರು ತಗೊಳ್ಳೋದು?
ಇಲ್ಲ ಇಲ್ಲ ಸರ್, ಹಂಡ್ರೆಡ್ ಪರ್ಸೆಂಟ್.
ಎಲ್ಲ ಕಡೆಯಿಂದ ಬರ್ತಾರ ಮಕ್ಕಳುಗಳು?
ತುರುವೇಕೆರೆ, ತಿಪಟೂರು, ಗುಬ್ಬಿ, ಚಿಕ್ಕನಾಯಕನಹಳ್ಳಿ, ಅರಸೀಕೆರೆಯಿಂದ ಇದ್ದಾರೆ, ಮತ್ತು ಹೊಸದುರ್ಗದಿಂದನೂ ಇದ್ದಾರೆ.
ಹಾಂ ಹಾಂ. ಓಕೆ ಓಕೆ ಹಾಂ.
ಈಗ ಪ್ರಚಾರ ಆದಂಗೆ ಆದಂಗೆ ವಾಲಂಟ್ರಿಯಾಗಿ ಬರ್ತಾ ಇದ್ದಾರೆ.
ಬರ್ತಿದ್ದಾರೆ, ಅದೇ ಅದೇ.
ಕೆಲವು ಟೀಚರ್ಸ್ಗಳು ಹೇಳಿ ಕಳಿಸ್ತಿದ್ದಾರೆ, ಅಲ್ಲಿ ಚೆನ್ನಾಗಿ ಟ್ರೈನಿಂಗ್ ಆಗ್ತಾ ಇದೆ ಮಕ್ಕಳಿಗೆ, ಅಲ್ಲಿ ಕರ್ಕೊಂಡೋಗಿ ಅಂತ ಅವರೇ ವಾಲಂಟ್ರಿಯಾಗಿ ಪೇರೆಂಟ್ಸು ಹುಡ್ಕೊಂಡು ಬರ್ತಾ ಇದ್ದಾರೆ.
ಹಾಂ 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 ಹಾಂ.
ಅದೊಂದು ನಾವು ಕಲಿಕೆ, ನಾವು ಅವ್ರ ಮಕ್ಕಳಿಗೆ ಚೆನ್ನಾಗಿ ಕಲಿಸ್ತಾ ಇರೋದ್ರಿಂದ ಅದೊಂದು ಅಡ್ವಾಂಟೇಜ್ ಆಗ್ತಾ ಇದೆ.
ನೀವು ಆ ಲ್ಯಾಂಗ್ವೇಜ್ ಕಲ್ತ್ಕೊಂಡು ಹೇಳ್ಕೊಡ್ತಾ ಇದ್ದೀರಾ ಆ್ಯಕ್ಚುಲಿ ಅಲ್ವಾ?
ಹೌದು ಸರ್, ಹೌದು.
ನೀವು ಮನೆಯವರು ಅದಕ್ಕೆ ಅಂತಲೇ ಪಾಪ.
ನಾವು ಟ್ರೈನಿಂಗ್ ಮಾಡಿದ್ದೀವಿ ಸರ್, ಅದರಲ್ಲಿ ಸ್ಪೆಷಲ್ ಟ್ರೈನಿಂಗ್ ಆಗಿರೋದ್ರಿಂದ ಆ ಟ್ರೈನಿಂಗ್ ಆದ ನಂತರನೇ ಶಾಲೆ ಪ್ರಾರಂಭ ಮಾಡಬೇಕು ಅಂತ ಮಾಡಿದ್ದು.
ಹಾಂ ಹಾಂ ಹಾಂ. ಅದೇ ಅದೇ.
ಆ ನಂತರ ನನಗೇನು ಟ್ರೈನಿಂಗ್ ಆದ ಕ್ಷಣಕ್ಕೆ ಎಲ್ಲ ಗೊತ್ತಿರಲಿಲ್ಲ.
ಓಕೆ ಓಕೆ. ಹಾಂ ಹಾಂ
ಏಳು ಎಂಟನೇ ವರ್ಷ ಜರ್ನಿ ಇದು. ಆ ಪ್ರಯತ್ನ ಸದಾ ಅದೇ ಸರ್ವಸ್ವನೂ ಅದೇ ಅಂತ ಮಾಡ್ತಿರೋದ್ರಿಂದ ನಮ್ಮಲ್ಲೂ ಕಲಿಕೆ ಚೆನ್ನಾಗಾಗಿದೆ, ಅವ್ರಿಗೆ ಚೆನ್ನಾಗಿ ಕಲಿತಾ ಇದ್ದಾರೆ.
ಹಾಂ. ಕರೆಕ್ಟ್ ಕರೆಕ್ಟ್, ಹೌದು ಹೌದು. ಹಾಂ ಹಾಂ ಹಾಂ. ಸರ್, ನಿಮಗೆ ಮಕ್ಕಳು ಎಷ್ಟು ಜನ ಸರ್?
ಒಬ್ಳು ಮಗಳಿದ್ದಾರೆ ಸರ್,
ಹೌದಾ? ಏನು ಮಾಡ್ತೀರಾ ಸರ್?
ಇನ್ನು ಚಿಕ್ಕವಳು ಸರ್, ಇಲ್ಲಿ ಅವಳು.
ಚಿಕ್ಕವಳಾ? Okay okay.
ಸರಿ ಸರ್, ಹೊರಡ್ತೀವಿ.
ಸರಿ ಸರ್, ಆಗಲಿ, ಒಳ್ಳೆಯದಾಗಲಿ.
ಇನ್ನೊಂದು ಸತಿ ಭೇಟಿ ಆಗೋಣ.
ಆಗಲಿ ಸರ್, ಹಾಂ ಇರ್ತೀವಿ.
ಇರ್ತೀರಲ್ವಾ ಎನಿ ಟೈಮು?
ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ಪ್ರೀತಿಯ ತೋರಿಸು ಮನುಜ ಬಿಟ್ಟು ದೈವವು ಬೇರೆಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?
ನೀನು ನಾನೆಂಬ ಭೇದವಿಲ್ಲ, ಭೂಮಿಯು ಸ್ವರ್ಗವಂತೆ.
ನೀನು ನಾನೆಂಬ ಭೇದವಿಲ್ಲ, ಭೂಮಿಯು ಸ್ವರ್ಗವಂತೆ.
ಕರುಣೆಯು ವಾತ್ಸಲ್ಯ ಸೌಜನ್ಯವು ಲೋಕಕ್ಕೆ ಜೀವವಂತೆ. ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ? ವಿಶಾಲವಾದ ಹೃದಯಕ್ಕಿಂತ ಗುಡಿಯು ಎಲ್ಲಿದೆ?